ಈರುಳ್ಳಿ ತಂದೆ, ಖಾರದ ಪುಡಿ ತಂದೆ, ಸೀಮೆಎಣ್ಣೆ ಕೊಟ್ಟೆ, ಸೌದೆ ಕೊಟ್ಟೆ, ಪಾತ್ರೆ ಕೊಟ್ಟೆ, ಅಡಿಗೆ ಮಾಡಿ ಅಂದ್ರೆ ಏನನ್ಬೇಕು ಅವಳು?
ಏನ್
ಏನ್ ಬೇಕು?
ಉಪ್ಪೇ ಇಲ್ಲಂತವಳೆ ನನ್ನೆಂಡ್ರು, ಉಪ್ಪೇ ಇಲ್ಲಂತವಳೆ. ಉಪ್ಪಿನಂಗಡಿಗೆ ಹೋಗಿ ನಾನು ಉಪ್ಪನ್ನು ತಂದು ಕೊಟ್ರೆ, ಉಪ್ಪಿನಂಗಡಿಗೆ ಹೋಗಿ ನಾನು ಉಪ್ಪನ್ನು ತಂದು ಕೊಟ್ರೆ ಏನನ್ಬೇಕು?
ತಂದ್ಕೊಟ್ರೆ
ಏನು?
ಏನಂದ್ರು?
ಅಡಿಗೆ ಮಾಡಕ್ ಬರಲ್ಲ ಅಂತವಳೆ, ಅಡಿಗೆ ಮಾಡಕ್ ಬರಲ್ಲ ಅಂತವಳೆ. ಹೋಗ್ಲಿ ಪಾಪ, ಹೋಗ್ಲಿ ಪಾಪ, ಹೊಸ್ದಾಗಿ ಮದ್ವೆ ಆಗವಳಲ್ಲ, ನಾನೇ ಅಡ್ಗೆ ಮಾಡಿ ಅವಳಿಗೆ ಬಡ್ಸೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡು ನನ್ನ ಹೆಂಡತಿ ಮುತ್ನಂಗ ಅವಳಲ್ಲ ಅಂತ ಅಡ್ಗೆ ಮಾಡ್ಕೊಂಡು ತಗೊಂಡೋದ್ರೆ
ಇದೆಲ್ಲ ಎಷ್ಟು ಒಂದ್ ತಿಂಗಳಾಯ್ತಾ ಹೋಗ್ ಬರಷ್ಟರಲ್ಲಿ?
ತಗೊಂಡೋದ್ರೆ?
ಪಕ್ಕದ ಮನೆ ಜೊತೆ ಓಡಾಕವಳೆ.
ಯಾವನ್ ಜೊತೆ ಓಡೋಗವಳೆ, ಯಾವನ್ ಜೊತೆ ಓಡೋಗವಳೆ.
Crazy, crazy.